ನೋಡಿ, ಇವತ್ತೊಂದು ಒಳ್ಳೆ ಮ್ಯಾಜಿಕ್ ಅನ್ನು ತಗೊಂಡು ಬಂದಿದ್ದೇವೆ. ಸ್ವಲ್ಪ ನಿಮ್ಮ ಮಂಡೆ ಕೂಡ ಖರ್ಚು ಕೊಡುವಲ್ಲ ಈ ವಿಡಿಯೋದಲ್ಲಿ. ಅದಕ್ಕೆ ಬೇಕಾಗಿರೋದು ಇಷ್ಟೇ ನೋಡಿ. ಖಾಲಿ ಒಂದು ಪೇಪರ್ ಶೀಟ್ ಉಂಟು. ಎಂತ ಉಂಟು ಇದರಲ್ಲಿ ನಿಮ್ಗೆ? ಇದರಲ್ಲಿ ಎಂತ ಕಾಣ್ತದೆ? ಒಂದು ನೀವು ಕಣ್ಣ ಚಾ ಅಂತ ಅನ್ಕೊಳ್ಳಿ, ಅಥವಾ ಜ್ಯೂಸ್ ಅನ್ಕೊಳ್ಳಿ, ಅಥವಾ ಕಪ್ಪು ಚಾ ಎಂತ ಸಹ ಆಗ್ಬೋದು, ಒಂದು ಎಂತ ಕಪ್ಪು ಜ್ಯೂಸ್ ಸಹ ಆಗ್ಬೋದು, ಎಂತ ಅದೊಂದು ಅನ್ಕೊಳ್ಳಿ, ಎಂತ ಇಲ್ಲ. ಹಾಗೆ ಇದರಲ್ಲಿ ಎಂತ ಉಂಟು ನೋಡಿ, ಇದು ಖಾಲಿ ಒಂದು ಗ್ಲಾಸ್. ಎಂತ ಉಂಟು ಇದರಲ್ಲಿ? ಇದರಲ್ಲಿ ಕೂಡ ಎಂತ ಕೂಡ ಇಲ್ಲ. ಸರಿ ನೋಡಿ, ಗ್ಲಾಸನ್ನೆಲ್ಲ ಆಚೆ ಈಚೆ ಕೆಳಗೆ ಮೇಳಗೆ ಎಂತ ಇಲ್ಲ ನೋಡಿ. ಹಾಗೆ ಈಗ ನಿಮ್ಗೊಂದು ಒಳ್ಳೆ ಮ್ಯಾಜಿಕ್ ತೋರಿಸ್ತೇನೆ. ಎಂತ ಇದು, ಜ್ಯೂಸ್ ಬಂದಿದ ಅಥವಾ ಟೀ ಇದು ನೋಡಿ. ಹೇಗೆ ಇದು ಸಾಧ್ಯ? ಕಾಲಿದ್ದ ಗ್ಲಾಸಲ್ಲಿ ಹೇಗೆ ಸಾಧ್ಯ? ನೀವೇ ಒಂದು ಅನ್ಕೊಳ್ಬೇಕು, ಹೇಗೆ ಸಾಧ್ಯ ಇದು? ನೋಡಿ ಇಲ್ಲಿ ಟೀ, ಬೇರೆ ಎಂತದಲ್ಲ ನೋಡಿ. ಇದು ಕಣ್ಣಾಚೆ ಉಂಟಲ್ಲ ಮನೆಯದು, ಅದನ್ನೇ ತಂದದ್ದು ನೋಡಿ. ಇದು ಹೇಗೆ ಸಾಧ್ಯ? ಇದ್ರ ಸೀಕ್ರೆಟ್ ಎಂತ? ಇದ್ರದ್ದು ಟಿಪ್ಸ್ ಎಂತ? ನಿಮ್ಗೆ ಕೂಡ ಒಂದು ಮಂಡೆಗೆ ಸ್ವಲ್ಪ ಈಗ ಖರ್ಚು ಮಾಡ್ತಾ ಇರ್ಬೋದಲ್ಲ. ಖಾಲಿ ಇದ್ದ ಗ್ಲಾಸಲ್ಲಿ ಹೇಗೆ ಟೀ ಬಂತು, ಹೇಗೆ ಇದು ಸಾಧ್ಯ, ಅದನ್ನೆಲ್ಲ ಈಗ ವಿಡಿಯೋದಲ್ಲಿ ಹೇಳಿಕೊಡುವ.
ಮ್ಯಾಜಿಕನ್ನು ಯಾರಿಗೂ ಕೂಡ ಮಾಡ್ಬೋದು, ಭಾರಿ ಸುಲಭ ಮಾಡಲಿಕ್ಕೆ. ನೋಡಿ, ಮೇಯ್ನ್ ಆಗಿ ನಮಗೆ ಎರಡು ಗ್ಲಾಸ್ ಬೇಕು ನೋಡಿ. ಒಂದು ಟೀ ಹಾಕ್ಲಿಕ್ಕೆ, ಒಂದು ಈ ಗ್ಲಾಸ್ ಖಾಲಿ ಗ್ಲಾಸ್, ಮತ್ತೆ ಇದು ನೋಡಿ ಇದೊಂದು ಬೇಕು. ಈ ಟೀಯನ್ನು ನೋಡಿ ಇಲ್ಲಿ ಇಡಬೇಕು ಫಸ್ಟಿಗೆ, ನೀವು ಇಲ್ಲಿ ಇಟ್ಟು ಬಿಡಬೇಕು. ಈ ಗ್ಲಾಸನ್ನು ತೋರಿಸ್ತೇವೆ ನಾವು ನೋಡಿ, ಇದರಲ್ಲಿ ಖಾಲಿ ಗ್ಲಾಸ್ ಅಂತೇಳಿ ಅಷ್ಟರೊಳಗೆ ನಾವು ತೆಗ್ದಾಗಬೇಕು ನೋಡಿ. ಇಲ್ಲಿ ತೆಗೆದು
ನಿಲ್ಲಿ, ಹಿಂದೆ ತೋರಿಸಿ ಅಂತ ಅದನ್ನು ಟರ್ನ್ ಮಾಡಿ.
ಈಗ ಈಗ ಇಟ್ಕೊಳ್ಬೇಕು. ಈಗ ಇಟ್ಕೊಂಡು ನೋಡಿ ಹೀಗೆ ಹಾಕಬೇಕು, ಹೀಗೆ ಹಾಕಿ ಹೀಗೆ ತರಬೇಕು.
ಅಷ್ಟೇ.
ಗೊತ್ತಾಯ್ತಲ್ಲ? ಈಗ ಅಷ್ಟೇ ಮಾಡಲಿಕ್ಕೆ. ಇಲ್ಲಿ ಕನ್ನಚ ಉಂಟಲ್ಲ, ಅದಕ್ಕೆ ನೋಡಿ ಈ ಗ್ಲಾಸನ್ನು ತೆಗೆದು ಈಗ ಮಾತಾಡುವಾಗಲೇ ಹೀಗೆ ಹಾಕ್ಬೇಕು, ಗೊತ್ತೇ ಆಗುದಿಲ್ಲ ನೋಡಿ ಇಲ್ಲಿ.
ಇಷ್ಟೇ ಮ್ಯಾಜಿಕ್.
ಇಷ್ಟೇ ಮಾಡಲಿಕ್ಕೆ. ಒಂದು ಗ್ಲಾಸ್ ಇದು ಹಾಕ್ಲಿಕ್ಕೆ ಮಾತ್ರ, ಟೀ ತೋರಿಸ್ಲಿಕ್ಕೆ ಮಾತ್ರ. ಭಾರಿ ಸುಲಭ, ಮಕ್ಕಳಿಗೆಲ್ಲ ನೀವು ಹೇಳಿಕೊಡಿ. ಕೆಳಗೆ ಟೀ ಇಡ್ತೇವಲ್ಲ, ಆ ಗ್ಲಾಸನ್ನು ನೀವು ಸ್ವಲ್ಪ ತುಂಡು ಮಾಡ್ಬೇಕು ಮೇಲಿಂದ ನೋಡಿ. ಈ ಭಾಗವನ್ನು ತೆಗಿಬೇಕು, ಇಲ್ಲದ್ರೆ ನಿಮಗೆ ಡಬಲ್ ಕಾಣ್ತದೆ. ಈಗ ಇಡುವಾಗ ಡಬಲ್ ಕಾಣ್ತದಲ್ಲ, ಅದಕ್ಕೆ ಬೇಕಾಗಿ ಇಟ್ಟರೆ ಈಗ ತುಂಡು ಮಾಡಿದೆ ಮೇಲೆಯಿಂದ ನೋಡಿ, ಈ ರೀತಿ ಕಾಣುದಿಲ್ಲ, ಸರಿಯಾಗಿ ನಿಲ್ತೆ ನೋಡಿ.